ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯು ಜಿಲ್ಲೆಯಾದ್ಯಂತ ಶಾಂತಿಯುತವಾಗಿ ಆರಂಭವಾಗಿದೆ. ಕಾಂಗ್ರೆಸ್, ಬಿಜೆಪಿ ಪಕ್ಷದ ಅಭ್ಯರ್ಥಿಗಳು ಕಣದಲ್ಲಿರೋದ್ರಿಂದ ಉಭಯ ಪಕ್ಷಗಳ ಕಾರ್ಯಕರ್ತರ ವರ್ತನೆ ಉಳಿದ ಸಾರ್ವತ್ರಿಕ ಚುನಾವಣೆ ಮೀರಿಸುವಂತೆ ಕಂಡುಬಂತು. ಸಾಮಾನ್ಯವಾಗಿ ಚುನಾವಣೆಯ ಮತದಾರರು 1 ಡಿಗ್ರಿ, 2, 3 ಡಿಗ್ರಿ ಪಡೆದವರೇ ಹೆಚ್ಚು. ಇಂಥದ್ರಲ್ಲಿ ಕೆಲವರು ಎಸ್ಎಸ್ಎಲ್ಸಿ ಡಾಟಾದ ಕಾರ್ಯಕರ್ತರು, ಬುದ್ಧಿಜೀವಿ, ಪದವೀಧರರಿಗೆ ಕೈಬೀಸಿ ದೂರದಿಂದ ಕೈ ಸನ್ನೆ ಬಾಯಿ ಸನ್ನೆ ಮಾಡ್ತಾ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕ್ರಪ್ಪೋ ಅಂತ ಕೈ ಮುಗಿದು ದುಂಬಾಲು ಬೀಳುವ ಪ್ರಸಂಗದ ದೃಶ್ಯಗಳು ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಮತಗಟ್ಟೆಯಲ್ಲಿ ಕಂಡುಬಂತು. ಸಾಮಾನ್ಯ ಮತದಾರರಿಗೆ ಹೇಳಿದಂತೆ ಕಾರ್ಯಕರ್ತರು ಪದವೀಧರರಿಗೆ ಮತ ಹಾಕಲು ಹೇಳಿದ್ದು, ಓಟು ಹಾಕಲು ಬಂದು ಹಿರಿಯ ಕಿರಿಯ ಪದವೀಧರರು ಕಸಿವಿಸಿ ಗಲಿಬಿಲಿಗೆ ಒಳಗಾದಂತೆ ಕಂಡುಬಂತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್, ಹಲವಾರು ಪದಾಧಿಕಾರಿಗಳು ಕಾರ್ಯಕರ್ತರೊಂದಿಗೆ ಬಂದು ಮತ ಚಲಾಯಿಸಿದ್ದು ಮತದಾರರನ್ನ ಹುಬ್ಬರಿಸುವಂತೆ ಮಾಡಿತ್ತು. ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಬಿಜೆಪಿ ಅಭ್ಯರ್ಥಿ ಅಮರನಾಥ ಪಾಟೀಲ್ ಯೋಗ್ಯ ಅಭ್ಯರ್ಥಿ ಇದ್ದಾರೆ, ಅವರ ಗೆಲುವು ನಿಶ್ಚಿತ ಹಾಗೂ ಲೋಕಸಭಾ ಅಭ್ಯರ್ಥಿ ಬಸವರಾಜ್ ಕ್ಯಾವಟರ್ ಗೆಲುವು ನಿಶ್ಚಿತ ಅಂತ ಹೇಳಿದರು. Chennaiah Hiremath, NKS TV4, Kukanur.
ಚುನಾವಣೆಯ ಮತದಾನದ ಪೂರ್ವದೊಳಗನೆ ಒಂದು ಸಮೀಕ್ಷೆ ಬಂದಿತ್ತು. ಸಮೀಕ್ಷೆದೊಳಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, NDA government form ಆಗುತ್ತೆ, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಕಾರ ಅಂತ. ಈ ಮತಗಟ್ಟೆ ಸಮೀಕ್ಷೆ ಒಳಗೂ ಕೂಡ ಅದ್ಭುತವಾದಂಥ ಇವತ್ತು ನಮಗೆ ಯಶಸ್ಸು ಸಿಗುತ್ತೆ ಅಂತೇಳಿ ಸರ್ವೆ ಹೇಳಕತ್ತೇವೆ ನಾವೆಲ್ಲ. ಹೀಗಾಗಿ ಬಹಳ ಸ್ಪಷ್ಟವಾದಂಥ ನಿರ್ಣಯ ಈಗಾಗಲೇ ನಮಗೆ ಕಂಡು ಬಂದದ್ದು ಸರ್ವೆ ಮೂಲಕ. ಸುಮ್ಮನೆ ನಾವೇನಂದ್ರೆ ಯಾರ ದೇವ್ರನ್ನ ಕೇಳಿ ಹೇಳೋದಲ್ಲ, ಸರ್ವೆ ಆಧಾರಿತವಾಗಿ ನಾನು ಹೇಳ್ತೇನೆ. ನಾಳೆ ಏನು ವಿಜಯೋತ್ಸವ ಆಚರಿಸೋದು ಅಷ್ಟೇ ನಮ್ಮ ಬಾಕಿ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ದೇಶದಾಗ ಪ್ರಧಾನಿ ಆಗಾರ. ಈಗಾಗಲೇ 100 ದಿನದ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳೊಳಗೆ ನಿನ್ನೆ ಸತತವಾಗಿ 7 ಮೀಟಿಂಗ್ಗಳನ್ನು ಮಾಡ್ಯಾರ ಅಧಿಕಾರಿಗಳ ಜೊತೆ. ಅಂದರೆ ಒಂದು ಮಿನಿಟನ್ನು ಎಲ್ಲಿ ವೇಸ್ಟ್ ಆಗಬಾರ್ದು ಅನ್ನೋದು ಪ್ರಧಾನಿಗಳು. ಈ ದೇಶದ ಅಭಿವೃದ್ಧಿ ಎಲ್ಲಿಯೂ ಒಂದು ಸೆಕೆಂಡನ್ನು ಕೂಡ ಹಿಂದೆ ಬೀಳಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಅವರು ಇಷ್ಟು ಮುಂದಾಲೋಚನೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ನಿಗದಿಪಡಿಸಿ
ಎಷ್ಟು ಸ್ಥಾನದಲ್ಲಿ ಗೆಲ್ಬಹುದು?
300 ನಾನು 400 ಪಾರ್ ಅಂದೀವಿ. 100% ಈಗ ಒಂದು 2 ಸರ್ವೇದವ್ರಂಗಾರ 400 ಮೇಲೆ ಹೇಳ್ಯಾರ, 400 ಮೇಲೆ ಹೋಗ್ತೀವಿ.
ಇಲ್ಲಿ ಕೆವಟರ್ ಎಷ್ಟು ಲೀಡ್ನಿಂದ ಬರ್ಬೋದು?
ಒಂದು 50,000 ಲೀಡ್ ಮೇಲೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿ.
Okay, thank you, thank you.
ಗೆಲ್ಲುತ್ತೆ 100ಕ್ಕೆ 100. ಯಾಕಂದ್ರೆ ಏನು ಕೆಲಸ ಮಾಡ್ಯಾರ, ಜನಪರಿಚಿತ ಅದಾನ. ಇದೇ ಗ್ರಾಜುಯೇಟ್ ಕ್ಯಾನ್ಸರ್ ಒಳಗೆ ಒಂದು ಅವಧಿ ಕೆಲಸ ಮಾಡ್ಯಾನ.
ಹೋದ ಸಲ ಏನಂದ್ರೆ ಟಿಕೆಟ್ ಸಿಕ್ಕರೆ ಗೆಲ್ತಿದ್ದ, ಬಟ್ ಏನಂದ್ರೆ ಬೇರೆದವ್ರಿಗೆ ಟಿಕೆಟ್ ಆಗಿರೋದ್ರಿಂದ ಹೋದ ಸಲ ಖಾಲಿ ಇದ್ದ. ಜನರ ಸಂಪರ್ಕ ಇಟ್ಕೊಂಡದ ಮತ್ತು ಈ ಭಾಗದ ಸಮಸ್ಯೆಗಳನ್ನು ವಿಧಾನ ಪರಿಷತ್ನಲ್ಲಿ ಸಮರ್ಥವಾಗಿ ಮಂಡನೆ ಮಾಡ್ತಾನೆ. ಹೀಗಾಗಿ ಜನರಿಗೆ ಅವ್ರ ಬಗ್ಗೆ ವಿಶ್ವಾಸ ಐತೆ. ಮತ್ತೊಮ್ಮೆ ಏನಂದ್ರೆ ಅಮರ್ನಾಥನ್ನ ಈ ಪದವೀಧರ ಕ್ಷೇತ್ರದಿಂದ ಆರಿಸುತ್ತಾರೆ.
ತಾವು ಒಬ್ಬ ಪದವೀಧರರಾಗಿ ಪಕ್ಷ ರಾಜಕಾರಣ ಇದರಲ್ಲಿ ಯೋಗ್ಯ ಅನ್ಸುತ್ತಾ ತಮ್ಗೆ? ಪಕ್ಷ ರಾಜಕಾರಣ ಅನಿವಾರ್ಯ ಅನ್ಸುತ್ತಾ ಅಂತ ಕೇಳ್ತೀನಿ.
ನಾನಲ್ಲ, ಇದನ್ನ ಸಂವಿಧಾನದೊಳಗೆ ಅಂಬೇಡ್ಕರ್ ಅವರು ಬರ್ಕೊಟ್ಟದ್ದು ಅದನ್ನ.
ತಾವು ಪದವೀಧರಾಗಿ
ಎಲ್ಲದನ್ನು ಅವರು ಸಂವಿಧಾನದ ಪ್ರಕಾರ ನಾವೆಲ್ಲರೂ ಬದುಕಿರೋದು, ನಡ್ಕೊಂಡು ಹೋಗತ್ತಿರೋದು, ಎಷ್ಟು ನೆಮ್ಮದಿಯಿಂದ ಶಾಂತಿಯಿಂದ ಇದೀವಿ ಅಂದ್ರೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಇದೀವಿ ಅನ್ನೋದಕ್ಕೆ.
ಈಗ ಗೆದ್ದಂತಾರ ಸರ್, ಬರೀ ಗುಲ್ಬರ್ಗ ರಾಯಚೂರಿಗೆ ಅಷ್ಟೇ ಸೀಮಿತ ಆಗಿತ್ತು. ಈ ಕಡೆ ಬಳ್ಳಾರಿ ಕೊಪ್ಪಳ ನೋಡೋದೇ ಇಲ್ಲ ಅಂತ.
ಈಗಿರೋ ಸಿಟ್ಟಿಂಗ್ ಕ್ಯಾಂಡಿಡೇಟ್ ಅಂದ್ರೆ ಒಪ್ಪುತ್ತೀನಿ ನಾನು. ನಮ್ಮ ಕ್ಯಾಂಡಿಡೇಟ್ ಹಂಗಲ್ಲ. ನಮ್ಮ ಕ್ಯಾಂಡಿಡೇಟ್ ಈ ಭಾಗದಾಗ ಯಾರಿಗೂ ಪರಿಚಯ ಇಲ್ಲ, ಕೇಳ್ರಿ ಹೇಳ್ತಾರೆ ಅವ್ರು. ಎಲ್ಲರಿಗೂ ಪರಿಚಯಿಸ್ತಾನೆ, ಎಲ್ಲರ ಮಧ್ಯೆ ಓಡಾಡ್ತಿರ್ತಾನೆ, ಎಲ್ಲ ಕಾರ್ಯಕ್ರಮಕ್ಕೂ ಬರ್ತಾನೆ, ಎಲ್ಲ ಸಮಸ್ಯೆಗಳಿಗೂ ಸ್ಪಂದನೆ ಮಾಡ್ತಾನೆ.
ಪದವೀಧರರು ಒಂದಿಷ್ಟು ಸಮಸ್ಯೆಗಳಿದಾವೆ.